ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. ಎಲ್ಗಪ್ಪ ಹೋಗ್ತಾ ಇರೋದು ಒಂದೇ, ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದ, ಒಂದು ಅರ್ಧ ಲೋಡು ಡಸ್ಟು ಮತ್ತು ಒಂದು 20 ಚೀಲ ಸಿಮೆಂಟ್ ಐತೆ ಹಾಕೊಂಡು ಬಾ ಅಂತ. ಸೀದಾ ಹೋಗ್ತಾ ಇದ್ದೀವಿ ಅಲ್ಲಿಗೆ. ಓಕೆ, ಅಲ್ಲಿಗೆ ಹೋಗ್ಬಿಟ್ಟು ಸಿಗ್ತೀನಿ.
ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಹಾಲು ಪ್ಯಾಕೆಟ್ ತಗೊಂಡು ಮನೆ ಹತ್ರ ಹೋಗಿ ಟೀ ಮಾಡಿಸ್ಕೊಂಡು ಕುಡ್ದೆ ಗುರು. ಟೀ ಮಾಡಿಸ್ಕೊಂಬಿಟ್ಟು ಸೀದಾ ಟ್ಯಾಕ್ಟ್ರಿ ತಗೊಂಡು ಹೋಗಿದ್ದೆ ಮನೆ ಹತ್ರ. ನಮ್ಮ ರಾಣಿಗೆ ಬಾಡಿಗೆ ಬಂದಲ್ಲೇ 2 ದಿವಸ ಆಯಿತು ಗುರು, ಇಲ್ಲೇ ನಿಂತೈತೆ ನೋಡಿ. ಅವತ್ತು ಜಲ್ಲಿ ಹಾಕೋಗಿದ್ವಲ್ಲ, ಇದಕ್ಕೆಲ್ಲ ದಮಸ್ ಮಾಡಬೇಕಾಗಿತ್ತು. ಯಾಕಪ್ಪ ಅಂದರೆ ಕಾಂಕ್ರೀಟ್ ಹಾಕ್ತಾಯಿದ್ದೀವಿ. ಯಾವ ಲೇಬರ್ ಕರರು ಬರಲಿಲ್ಲ ಗುರು ಕಾಂಕ್ರೀಟ್ ಹಾಕೋಕ್ಕೆ. ಕೊನೆಗೆ ನಾನು ನಮ್ಮಪ್ಪನೇ ಸೇರ್ಕೊಂಬಿಟ್ಟು ಕಾಂಕ್ರೀಟ್ ಹಾಕ್ತಾಯಿದ್ದೀವಿ. ಲೇಬರ್ಗಳು ಸಿಗೋದೇ ಕಷ್ಟ ಆಗ್ಬಿಟ್ಟೈತೆ ಗುರು ಇವಾಗ. ನೋಡಿ, ಇದೆಲ್ಲ ಗ್ರೌಟೆಲ್ಲ ಹೊಡೆದಿದ್ದಾಯ್ತು. ಇದನ್ನೆಲ್ಲ ತಗೊಂಡೋಗ್ಬಿಟ್ಟು ಸೀದಾ ಹಿಂದೆ ಹೊತ್ತಾಕ್ಬೇಕು ಗುರು. ಬಿಸಿಲು ಹೆಂಗೈತೆ ಅಂದರೆ ಇವತ್ತು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಗುರು. ಇನ್ನೂ ಇಷ್ಟು ಹೊತ್ತಾಕ್ಬೇಕು ಗುರು, ಇನ್ನೂ ಇದಿನ್ನೂ ಸಾಲ್ಟೇಜು, ನೆಕ್ಸ್ಟ್ ಇನ್ನೂ ಐತೆ ಹೊತ್ತಾಕೋದು, ಇನ್ನೂ ಒಂದು ಚೀಲ ಕಲ್ಸ್ಕೊಂಡು ಹೊತ್ತಾಕ್ಬೇಕು.
ಗಾಯ್ಸ್, ನಮ್ಮ ಶಿಷ್ಯ ಮೈಸೂರು ಸ್ಯಾಂಡಲ್ ಸೋಪ್ ಹಾಕಿ 9 ಕಿತ್ತ ತೊಳ್ಕೊಂಬಂದಾನೆ ನೋಡಿ, ಓಡಾಯ್ತವನೆ.
ಗುರು. ಲೇಬರ್ ಯಾರು ಸಿಗಲಿಲ್ಲ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಪ್ಪನೇ ಸೇರ್ಕೊಂಡು ಕಾಂಕ್ರೀಟ್ ಹಾಕಿದ್ದು ಆಯಿತು. ಕಾಂಕ್ರೀಟ್ ಎಲ್ಲ ಮುಗಿಸ್ಕೊಂಬಿಟ್ಟು ಸೀದಾ ಎಲ್ಗಪ್ಪ ಬಂದಿದ್ದು, ಸೀದಾ ಮನೆ ಹತ್ರ ಕಾರ್ ಹತ್ಕೊಂಬಿಟ್ಟು ಸೀದಾ ಹೋಗಿದ್ದೆ ನಮ್ಮ ಅಂಗಡಿ ಹತ್ರ. ಯಾಕಪ್ಪ ಅಂದರೆ ಗುರು, ಮೊಟ್ಟೆ ಬಿಸ್ನೆಸ್ ಮಾಡ್ತೀವಿ ನಾವು. ಮೊಟ್ಟೆ ಬಿಸ್ನೆಸ್ಸಲ್ಲಿ ಖಾಲಿ ಕ್ರೇಟ್ಗಳನ್ನೆಲ್ಲ ಹಾಕೊಂಡು ಸೀದಾ ಮೊಟ್ಟೆ ಅಂಗಡಿ ತಗೋಬೇಕಾಯ್ತು. ಅದಕ್ಕೇ ಇವರೇ ನೋಡಿ ನಮ್ಮ ಗೌಡ್ರು, ನಮ್ಮೂರಲ್ಲಿರೋ ಹೊಸ ಬಂಕ್ ಮ್ಯಾನೇಜರ್ ಇವರೇ. ಇಲ್ಲೇ ಗಾಡಿಗೆ ಡೀಸೆಲೆಲ್ಲ ಹಾಕ್ಸ್ಕೊಂಬಿಟ್ಟು ಸೀದಾ ಹೊರಟಿದ್ದೆ ನಿಟ್ಟೂರು ಕಡೆಗೆ. ನಿಟ್ಟೂರು ಕಡೆಗೆ ಹೋಗ್ಬಿಟ್ಟು ಸೀದಾ ಅಂಗಡಿಗೆ ಕ್ರೇಟೆಲ್ಲ ಹಾಕ್ಬಿಡೋಣ, ಹಾಕ್ಬಿಟ್ಟು ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಎಲ್ಲ ಲೈಕ್, ಶೇರು, ಕಮೆಂಟು ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗುರು. Okay friends, bye.